ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಒಂದು ನಾನು ಒಂದು Malt powder ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆರೋಗ್ಯವೇ ಭಾಗ್ಯ ಅನ್ನಂಗೆ ಆರೋಗ್ಯ ದುಡ್ಡು ಕೊಟ್ಟರು ಸಿಗೋದಿಲ್ಲ, ಆ ಮಟ್ಟಕ್ಕೆ ಡೇಂಜರ್ ಆಗ್ತಾ ಹೋಗ್ತೈತೆ ನಮ್ಮ ಆರೋಗ್ಯ. ನಮ್ಮ ನಮ್ಮ ಆರೋಗ್ಯ ನಮ್ಮ ಹಿಡಿತದಲ್ಲೇ ಸಿಗ್ತಾ ಇಲ್ಲ, ಆ ಮಟ್ಟಕ್ಕೆ ಅದು ಹೋಗ್ತೈತೆ. ಅದನ್ನು ನೆನೆಸ್ಕೊಂಡ್ರೇ ಭಯ ಅನಿಸ್ತಾ ಇದೆ, ಆ ಲೆಕ್ಕಕ್ಕಿದೆ. ಏನಪ್ಪ ಅಂತಂದರೆ ಈಗಿನ ಈಗ ಬರ್ತಾ ಇರೋ ಕಾಯಿಲೆಗಳಂತೂ ದೊಡ್ಡ ದೊಡ್ಡ ಕಾಯಿಲೆಗಳು, ಬಿ ಪಿ ಶುಗರ್, ಚಿಕ್ಕ ಚಿಕ್ಕವ್ರಿಗೂ ಬಿ ಪಿ ಶುಗರ್ ಈ ಥರ ಎಲ್ಲ ಜಾಸ್ತಿ ಬಂದುಬಿಟ್ಟಿರ್ತವೆ. ಅದಕ್ಕೋಸ್ಕರ ತುಂಬ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗ್ತಾಯಿದೆ. ಅದಕ್ಕೋಸ್ಕರ ನಾನೊಂದು Malt powder ತಯಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. Malt powder ಸಾಮಾನ್ಯ ಎಲ್ಲರೂ ಮಾಡಿಬಿಟ್ಟಿದ್ದಾರೆ, ಭಾಳ ಜನ Malt powder ಮಾಡ್ತಾಯಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರ Malt powder, ಒಬ್ಬೊಬ್ರು ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಹಾಕ್ತಿರ್ತಾರೆ, ಒಬ್ಬರು ಕಡಿಮೆ ಹಾಕಿ ಮಾಡ್ತಾಯಿದ್ದಾರೆ. ನಾನು ಎಲ್ಲದನ್ನು ಸ್ವಲ್ಪ ಲೆಕ್ಕಾಚಾರ ಮಾಡಿ ದೊಡ್ಡರಿಂದ ಚಿಕ್ಕವ್ರವರೆಗೂ ತಗೊಂಡ್ರು ಏನೂ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಆ ಥರ ಕಾನ್ಸೆಪ್ಟಿಂದ ನಾನು ಒಂದು Malt powder ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ, ನಿಮಗೂ ಇಷ್ಟ ಆಗ್ಬೋದು ಸಾಮಾನ್ಯ. ಯಾಕಂದರೆ ಅವಾಗ ನಮ್ಮ ತಾತರೆಲ್ಲ ಪೂರ್ತಿ ಇದೇ ಥರ ಸಿರಿಧಾನ್ಯ ಎಲ್ಲ ತಿಂತಾಯಿದ್ರು, ಅವರು ಪೂರ್ತಿ ಸ್ಟ್ರಾಂಗ್ ಇದ್ದರು ಅವರು ನಮ್ಮ ತಾತರು. ನಮ್ಮ ತಾತರಿಗೆಲ್ಲ ಬಿ ಪಿ ಶುಗರ್ ಅನ್ನೋದೇ ಇದ್ದಿದ್ದಿಲ್ಲ. ಅವರು ಲಾಸ್ಟ್ ಎಂಡ್ವರೆಗೂ ಆರಾಮ ಇದ್ಕೊಂಡು ಅಡ್ಡಾಡ್ಕೊಂಡೇ ಇರೋರು ಅವರು. ಆದರೆ ಅದಕ್ಕೆ ಅವ್ರಿಗೆ ಕಂಪೇರ್ ಮಾಡಿದರೆ ನಮ್ಮಪ್ಪ ಅವ್ರಿಗಿಂತ ಸ್ವಲ್ಪ ಡೌನ್ ಆದರು. ಅವ್ರಿಗೆ ನಮ್ಮಪ್ಪರ ಕಂಪೇರ್ ಮಾಡಿದರೆ ಅದಕ್ಕಿಂತ ಡೌನ್ ನಾವಿದ್ದೀವಿ. ನಮಗೆ ಕಂಪೇರ್ ಮಾಡಿದರೆ ನಮ್ಮ ಮಕ್ಕಳು ಏನೂ ಇಲ್ಲ, ಆ ಮಟ್ಟದಲ್ಲಿದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ನಾವು ಏನೇ ಆಗಲಿ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಲೇಬೇಕು. ಈಗಿನ ಫುಡ್ಗೆ, ಈಗಿನ ಎಜುಕೇಷನ್ಗೆ, ಈಗಿನ ತಯಾರಿಗೆ, ಈಗಿನ ಆರೋಗ್ಯಕ್ಕೋಸ್ಕರ ನಾವು ಏನಾದರೂ ಮಾಡಲೇಬೇಕು. ಮಾಡಲಿಲ್ಲ ಅಂತಂದರೆ ಏನೂ ಮಾಡ್ಕೊಳಕ್ಕಾಗಲ್ಲ, ಎಲ್ಲ ಕಳ್ಕೊಂಡು ಬಿಡ್ತೀವಿ. ಎಲ್ಲ ಕಳ್ಕೊಂಡ್ಮೇಲೆ ನಾವು ಏನೂ ಮಾಡೋಕ್ಕಾಗಲ್ಲ. ಅದನ್ನು ಏನು ಕೊಟ್ಟರು ಏನು ಮಾಡಿದ್ರು ಅದು ಸಿಗೋದಿಲ್ಲ. ಈಗಂತೂ ಕ್ಯಾನ್ಸರ್ ಅನ್ನೋ ಮಹಾಮಾರಿ ಎಲ್ಲಿ ನೋಡಿದ್ರು ಹಬ್ಬುತ್ತಾ ಇದೆ, ಅದು ಆ ಲೆವೆಲ್ಗೆ ಹಬ್ಬುತ್ತಾ ಇದೆ. ಅದು ಯಾರಿಗೆ ಬರ್ತೈತೆ ಯಾರಿಗೆ ಬರೋಲ್ಲ ಅನ್ನೋದೇ ಗೊತ್ತಾಗಲ್ಲ. ಆ ಥರ ಶಿವರಾಜ್ ಕುಮಾರ್ ಸರ್ ಅವ್ರಿಗೆ ಕೂಡ ಅವ್ರು ಎತ್ ಎಲ್ತು ಅವರೆಲ್ಲ ಸಿನಿಮಾ ಆ್ಯಕ್ಟ್ರುಗಳು ಯಾವ ಥರ ಎಲ್ತ್ ಕಾನ್ಸಿಯಸ್ ಜಾಸ್ತಿ ಇರುತ್ತೆ. ಅವರಿಗೆ ಒಂದು ಊಟ ಸಿಸ್ಟಮೆಟಿಕ್ ಬೇರೆ ಟ್ರೈನರ್ ಇರ್ತಾರೆ, ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟ್ ಟ್ರೈನರೇ ಇರ್ತಾರೆ. ಆದ್ರೂ ಅಂಥವ್ರಿಗೂ ಬರುತ್ತೆ ಅಂತ ಅಂದಮೇಲೆ ಸ್ವಲ್ಪ ನಾವು ಅದ್ರ ಬಗ್ಗೆ ಕೇರ್ ತಗೋಬೇಕು. ದುಡ್ಡಿರೋರು ಅಂತ ಅಂದರೆ ಫಾರಿನ್ ಗಿರಿನ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಬಂದುಬಿಡ್ತಾರೆ, ಆರಾಮಾಗ್ತಾರೆ. ಆದರೆ ನಾವು ಅಷ್ಟೊಂದು ನಮ್ಮ ಹತ್ರ ಅವತ್ತಿನ ದಿನಕ್ಕೆ ಅವತ್ತಿನ ಗಂಜಿಗೆ ಅವತ್ತಿನ ಹೂವಾರು ಊಟಕ್ಕೆ ನಾವು ಕರೆಕ್ಟಾಗಿರ್ತೀವಿ. ಹಂಗಿದ್ಮೇಲೆ ನಾವು ಅದನ್ನೆಲ್ಲ ಮಾಡ್ಕೊಳ್ಲಿಕ್ಕೆ ನಮಗೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ಆರೋಗ್ಯನ ಬಂದಾಗ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತ್ಕೊಳೋದ್ಕಿಂತ ಬರ್ದಂಗೆ ತಡೆಗಟ್ಟೋದು ಏನು ಮಾಡಬೇಕು, ಬರ್ದಂಗೆ ಇರಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ಸ್ವಲ್ಪ ನಾವು ಗಮನ ಕೊಡಬೇಕು. ಈಗಿನ ನಮ್ಮ ಹುಡುಗರೆಲ್ಲ ಬೇರೆ ಬೇರೆ ಓದಲಿಕ್ಕೆ ಬೇರೆ ಬೇರೆ ಕಡೆ ಹೋಗಿ ಪಿಜ್ಜಾ ಬರ್ಗರ್ ಅದು ಇದು ತಿಂದು ಅವ್ರ ಆರೋಗ್ಯ ಹಾಳು ಮಾಡ್ಕೊಂಬಿಟ್ಟಿರ್ತಾರೆ. ಅದಕ್ಕೆ ಅವರು ನಾ ಹಿಂದಿನ ಕಾಲದವ್ರಂತೂ ಡೈಲಿ ತ್ರೀ ಟೈಮ್ಸ್ ಈ ಥರ ಸಿರಿಧಾನ್ಯ ಊಟ ಮಾಡ್ತಾಯಿದ್ರು ಅಂದರೆ ನಾವು ಇದನ್ನು ಒನ್ ಟೈಮ್ ಆದರೂ ತಿಂದರೆ ಇದನ್ನು ನಮ್ಮ ಹೆಲ್ತ್ ನಮ್ಮ ಕೈಯಲ್ಲಿರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ನಾವು ಹೇಳ್ಬೋದು. ಅದಕ್ಕೂ ಮೀರಿದ್ದು ದೇವರಾಟ.
ಈ Malt powder ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆಗ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೇನಾದರೂ ಬೇಕು ಅಂತ ಅಂದರೆ ಬೇಕಾದ್ರೆ ನನಗೆ ಆರ್ಡ್ರು ಮಾಡಿದರೆ ನಾನು ನಿಮಗೆ ಅದನ್ನು ರೀಚ್ ಮಾಡಿಸ್ ರೀಚ್ ಮಾಡ್ತೀನಿ. ನೀ ಇದರಿಂದ ನಿಮಗೂ ನಿಮಗೆ ಮಾಡ್ಕೊಳೋದಿದ್ರೆ ನಾನು ಓಪನ್ನಾಗಿ ನಾನು ಎಲ್ಲದನ್ನು ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಮೆಜರ್ಮೆಂಟ್ ಸಮೇತ ನಾನು ನಿಮ್ಗೆ ಹೇಳಿ ತೋರಿಸ್ತಾ ಇದ್ದೀನಿ. ನೀವು ಆರಾಮಾಗಿ ಈಸಿಯಾಗಿ ಮನೆಗೆ ಮಾಡ್ಕೋಬೋದು. ನೀವು ಮಾಡ್ಕೊಳ್ತೀರಾ ಅಂತಂದರೆ ಆರಾಮಾಗಿ ಮಾಡ್ಕೋಬೋದು. ಇಲ್ಲ ಮಾಡ್ಕೊಳಕ್ಕಾಗೋದಿಲ್ಲ ಅಂತಂದರೆ ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಇರುತ್ತೆ. ಮಾಡ್ಕೊಳಕ್ಕಾಗೋದಿಲ್ಲ ಅಂತಂದರೆ ನನಗೆ ಹೇಳಿದರೆ ನಾನು ನಿಮಗೆ ಆರ್ಡ್ರ್ ಕೊಡ್ತೀನಿ. ಚೆನ್ನಾಗಿದೆ, ಒಂದು ಸರಿ ನೋಡಿ ಬೇಕಾದ್ರೆ ಇದು ಇಷ್ಟ ಆಗ್ಬೋದು ನಿಮ್ಮೆಲ್ಲರಿಗೂ. ನಿಮ್ಮಿಂದ ಒಬ್ಬರು ಬೆಳಿಬೋದು, ಒಬ್ಬರು ಆರೋಗ್ಯ ಕಾಪಾಡ್ಬೋದು, ನಮ್ಮಿದ್ದ ನಿಮ್ಮಿಂದಲೂ ಒಬ್ಬರಿಗೆ ಸಹಾಯ ಆಗುತ್ತೆ, ನಮ್ಮಿಂದಲೂ ಒಬ್ರಿಗೆ ಸಹಾಯ ಆಗುತ್ತೆ. ಈ Malt powder ಮಾಡಬೇಕಂತಲೇ ನಾನೆಲ್ಲ ಸ್ವಲ್ಪ ಮಾಲ್ಟ್ ಪೌಡ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ಸ್ವಲ್ಪ ಜಾಸ್ತಿನೇ ರೇಷನ್ ತರಿಸಿದ್ದೀನಿ. ಈ ಸರಿ Malt powder ಮಾಡೋಣ ಅಂತ ಇಷ್ಟೊಂದು ಇದೆ. ಸಿರಿಧಾನ್ಯ ನಾನು ತುಂಬ ಯೂಸ್ ಮಾಡ್ತಾಯಿದ್ದೆ, ಡೈಲಿ ಯೂಸ್ ಮಾಡ್ತಾನೇ ಇದ್ದೆ ನಾನು. ಈಗ youtube ಸ್ಟಾರ್ಟ್ ಮಾಡಿದಾಗಿಂದ ಸಿರಿಧಾನ್ಯ ಪೂರ್ತಿ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಯಾಕಂದರೆ youtube ಲ್ಲಿ ಅಡುಗೆ ಮಾಡಾಕಬೇಕು, ಏನಾದರೂ ರೆಸಿಪಿ ಹಾಕಲೇಬೇಕಾಗುತ್ತಲ್ಲ, ಏನಾದರೂ ಮಾಡಬೇಕು ಹಾಕಬೇಕು ಅಂತ ನಾನು ಸಿರಿಧಾನ್ಯ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಸಿರಿಧಾನ್ಯದಲ್ಲಿ ಏನು ಮಾಡ್ಲಿಕ್ಕೆ ಬರೋದಿಲ್ಲ ಅಂತ. ಅದಕ್ಕೋಸ್ಕರ ಈಗ ಮತ್ತೆ ನಾನು ನನ್ನ ಆರೋಗ್ಯಕ್ಕೋಸ್ಕರ ನಾನು ಸಿರಿಧಾನ್ಯ ಮತ್ತೆ ನಾನು ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಬರೀ ದುಡ್ಡು ನೋಡಿದರೆ ದುಡ್ಡು ದುಡಿಯೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಆರೋಗ್ಯ ಕೂಡ ತುಂಬ ಇಂಪಾರ್ಟೆಂಟು ಅಂತ. ಸಾಮಾನ್ಯ ಸಿರಿಧಾನ್ಯದ ಬಗ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಸಿರಿಧಾನ್ಯ ಎಷ್ಟು ಸ್ಟ್ರಾಂಗು, ಎಷ್ಟು ಇಂಪಾರ್ಟೆಂಟು ಅಂತ. ಮತ್ತು ಗೊತ್ತಿಲ್ಲ ಅಂದ್ರೂ ಯೂ ಗೂಗಲಲ್ಲಿ youtube ಲ್ಲಿ ಎಲ್ಲ ಸರ್ಚ್ ಮಾಡಿರೋದು ಸಿಗುತ್ತೆ. ನಾನು ಸ್ವಲ್ಪ ಗೂಗಲಲ್ಲಿ ಸರ್ಚ್ ಮಾಡಿ ಯಾವ್ದು ಇಂಪಾರ್ಟೆಂಟು ಅನ್ನೋದ್ರ ಬಗ್ಗೆ ಮಾತ್ರ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಈಗ ನಿಮ್ಗೆ ಹೇಳ್ಬೇಕಂದ್ರೆ ಸ್ವಲ್ಪನಾದ್ರೂ ತಿಳ್ಕೊಂಡಿರ್ಬೇಕಲ್ಲ ಅನ್ನೋದ್ರಲ್ಲಿ ಅನ್ನೋ ದೃಷ್ಟಿಯಿಂದ ನಾನು ಇದನ್ನು ಬರೆದಿಟ್ಕೊಂಡು ಹೇಳ್ತಾ ಇದ್ದೀನಿ. ನವಣೆ ನವಣೆ ತಿನ್ನೋದ್ರಿಂದ ಗರ್ಭಿಣಿಯರಿಗೆ ಮತ್ತು ಬಾಣಂತಿಯರಿಗೆ ತುಂಬ ಒಳ್ಳೆಯದು, ಮಗುವಿನ ಬೆಳವಣಿಗೆಗೆ ಮತ್ತು ವಯಸ್ಸಾದವರ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಮೆದುಳು ಮತ್ತು ನರಗಳ ಬೆಳವಣಿಗೆಗಂತೂ ತುಂಬ ಒಳ್ಳೆಯದಿದು. ಮತ್ತು ಹಾರ್ಕ ರಕ್ತ ಶುದ್ಧೀಕರಿಸುತ್ತೆ, ಮತ್ತು ಮೂಳೆ ಬೆಳವಣಿಗೆಗೆ ಮತ್ತು ಶುಗರ್ ಇರೋರಿಗೆ ತುಂಬ ಒಳ್ಳೆಯದು. ಉದಲು ಅಂತ ಇರುತ್ತೆ, ಉದಲುದಲ್ಲಿ ಲಿವರು ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ, ಮತ್ತು ಥೈರಾಯ್ಡ್ ಸಮಸ್ಯೆನೂ ಕಡಿಮೆ ಆಗುತ್ತೆ, ಮತ್ತು ಕಿಡ್ನಿ ಸಮಸ್ಯೆ ಇದ್ರೂ ಕಡಿಮೆ ಆಗುತ್ತೆ, ವಿಟಮಿನ್ ಬಿ ಜಾಸ್ತಿ ಆಗುತ್ತೆ, ಕೆಂಪು ರಕ್ತ ಕಣಗಳನ್ನು ಹೆಚ್ಚಿಸುತ್ತದೆ, ಜಾಂಡೀಸ್ಗೆ ಉತ್ತಮವಾದ ಆಹಾರ ಮತ್ತು ಮಧುಮೇಹ ಮಧುಮೇಹ ಶೋ ಇದು ಶುಗರ್ ಇರ್ ಶುಗರ್ಗಂತೂ ತುಂಬ ಎಲ್ಲದರಲ್ಲೂ ಶುಗರ್ ಮೆನ್ಷನ್ ಮಾಡೇ ಮಾಡ್ತಾರೆ ನೋಡು. ಶುಗರ್ ಇರೋರು ಬೇರೆ ಎಲ್ಲ ಐಟಮ್ ತಿಂದರೆ ಶುಗರ್ ಲೆವೆಲ್ ಜಾಸ್ತಿ, ವೇರಿಯೇಷನ್ ಜಾಸ್ತಿ ಆಗುತ್ತೆ. ಆದರೆ ಈ ಈ ಸಿರಿಧಾನ್ಯದಲ್ಲಿ ಶುಗರ್ ಲೆವೆಲ್ ತುಂಬ ಕಂಟ್ರೋಲ್ ಬರುತ್ತೆ ನೋಡಿ, ತುಂಬ ಒಳ್ಳೆಯದು. ಮತ್ತು ಸಾಮೆಯಿಂದಲೂ ಬಂಜೆತನ ನಿವಾರಣೆ, ಬನ್ ಎಷ್ಟೋ ಜನ ಮಕ್ಕಳಾಗಲ್ಲ ಅಂತಾರೆ, ಅವರು ಡೈಲಿ ಸಾಮೆ ತಿನ್ಕೊಂಡು ಹೋದರೆ ಅವ್ರಿಗೆ ಬಂಜೆತನ ನಿವಾರಣೆ ಆಗುತ್ತದೆ. ಹೆಣ್ಣು ಮಕ್ಕಳ ಮುಟ್ಟಿನ ಸಮಸ್ಯೆ ಮತ್ತು ಅದರಲ್ಲೂ ಮಧುಮೇಹಕ್ಕೂ ಮತ್ತು ಒಳ್ಳೆಯದು. ಕೊರಲೆ, ಜೀರ್ಣಕ್ರಿಯೆ, ಮಲಬದ್ಧತೆ ನಿವಾರಣೆ, ಬೊಜ್ಜು ನಿಯಂತ್ರಣ ಆಹಾರ ಇದು ಕೊರಲೆ. ಮತ್ತು ಮಧುಮೇಹ, ಬರಗು ಫ್ಯಾಟ್ ಜಾಸ್ತಿ ಇರುತ್ತೆ ಅಂದರೆ ಅದನ್ನೆಲ್ಲ ಪೂರ್ತಿ ಕಡಿಮೆ ಮಾಡುತ್ತೆ. ಮತ್ತು ಮಧುಮೇಹಿಗಳ ರೋಗಿಗಳೇ ಮತ್ತು ಚರ್ಮ ಸ್ಕಿನ್ಗೆ ಮತ್ತು ರುಚಿ ಸ್ಕಿನ್ಗೆ ಇದು ರಾಮಬಾಣ ಅಂತೆ ನೋಡು ಬರಗು. ಸ್ಕಿನ್ ಡ್ಯಾಮೇಜ್ ಇರೋರೆಲ್ಲ ನಾವು ಇದು ಡೈಲಿ ತಿನ್ಕೊಂಡು ಹೋದರೆ ಸ್ಕಿನ್ ಡ್ಯಾಮೇಜ್ ಕೂಡ ಕಡಿಮೆ ಆಗುತ್ತೆ. ಮತ್ತು ಸಜ್ಜೆ ಸಜ್ಜೆ ಬೊಜ್ಜು ಮತ್ತು ತೂಕ ಇಳಿಸಲು ಒಳ್ಳೆಯದು. ಮತ್ತು ಕ್ಯಾನ್ಸರ್ ತಡೆಗಟ್ಟಲು ಒಳ್ಳೆಯ ರಾಮಬಾಣ ಅಂತ ಹೇಳ್ತಾರೆ. ಸಜ್ಜವಾಗ್ಲೂ ಸಜ್ಜೆ ತಿನ್ಕೊಂಡು ಹೋಗ್ಬೇಕು. ಈಗಿನ ಕಾಲದಾಗಂತೂ ಕ್ಯಾನ್ಸರ್ ತುಂಬ ಜಾಸ್ತಿ ಆಗಿಬಿಟ್ಟಿದೆ.
ಎಲ್ಲದನ್ನು ಕರೆಕ್ಟಾಗಿ ಒಂದೊಂದು ಕಪ್ ಅಳತೆಯಲ್ಲಿ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ತಗೊಂಡಿದ್ದೀನಿ. ಎಲ್ಲದೂ ಒಂದೊಂದು ಕಪ್ ಕಪ್ ಥರ ಹಾಕಿದ್ದೀನಿ ನಾನು. ಈಗ ರಾಗಿ ತಗೊಳ್ತಾ ಇದ್ದೀನಿ. ರಾಗಿ ಮಾತ್ರ ನಾನು ಎರಡು ಕಪ್ ಯೂಸ್ ಮಾಡಿದ್ದೀನಿ. ಬೇರೆ ಸಿರಿಧಾನ್ಯ ಎಲ್ಲ ಒಂದೊಂದೇ ಕಪ್ ಯೂಸ್ ಮಾಡಿದ್ದೀನಿ. ರಾಗಿ ಮಾತ್ರ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ರಾಗಿ ತಿಂದರೆ ರಾಗಿ ತಿಂದವ್ರು ಯೋಗಿ ಅಂತ ಹೇಳ್ತಾರೆ. ರಾಗಿಗಂದ್ರೆ ಸರ್ವ ಸರ್ವ ರೋಗಕ್ಕೂ ರಾಮಬಾಣ ಅಂತಲೇ ಹೇಳ್ಬೋದು. ರಾಗಿ ಅಷ್ಟು ಒಳ್ಳೆಯದಿರುತ್ತೆ. ಮತ್ತು ಗೋಧಿ ಕೂಡ ಒಂದು ಕಪ್ ತಗೊಳ್ತೀನಿ. ಎಲ್ಲದನ್ನು ನಾನು ಮೆಜರ್ಮೆಂಟು ಒಂದೊಂದೇ ಕಪ್ಪು ತಗೊಳ್ತಿದ್ದೀನಿ ಕರೆಕ್ಟಾಗಿ ನೋಡಿ ಬೇಕಾದ್ರೆ. ಸ್ವಲ್ಪ ಕಾಳುಗಳು ಮಾತ್ರ ಸ್ವಲ್ಪ ಕಡಿಮೆ. ಮತ್ತು ಜೋಳ ಮತ್ತು ಕೆಂಪಕ್ಕಿ ತಗೊಂಡಿದ್ದೀನಿ. ಅಕ್ಕಿನ ನಾನು ವೈಟ್ ರೈಸ್ ತಗೊಳ್ತಾ ಇಲ್ಲ, ಕೆಂಪಕ್ಕಿ ತಗೊಂಡಿದ್ದೀನಿ. ಅದ್ರಾಗೂ ನಾನು ಎಲ್ಲದನ್ನು ಬೇರೆ ಬೇರೆ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಎಲ್ಲದನ್ನು ಮತ್ತು ಬೇರೆ ಬೇರೆ ಸಪ್ರೇಟಾಗಿ ತೊಳಿಬೇಕು, ಸಪ್ರೇಟಾಗಿ ಒಣಗಿಸ್ಬೇಕು. ಅದರಿಂದ ಇದು ಅಕ್ಕಿ, ಜೋಳ ಮತ್ತು ಗೋಧಿ ಎಲ್ಲ ಒಂದೇ ಸೈಜ್ ಇರೋದ್ರಿಂದ ನಾನು ಆ ಮೂರನ್ನು ಮಾತ್ರ ಇದರಲ್ಲೇ ಹಾಕಿದ್ದೀನಿ ನಾನು. ಅಕ್ಕಿ ಕೆಂಪಕ್ಕಿ ನೋಡೋದು, ಅದು ಮುರಿದು ಓಪನ್ ಮಾಡಿದ್ರೂ ಅದು ಕೆಂಪಗೆ ಕಾಣ್ತಾ ಇರುತ್ತೆ. ಅದಕ್ಕೆ ನಾನು ಮುರಿದು ಕೂಡ ನೋಡ್ತಾ ಇದ್ದೀನಿ, ಒರ್ಜಿನಲ್ಲ ಕೊ ಡೂಪ್ಲಿಕೇಟ್ ಅಂತ ನಾವು ಯಾವುದನ್ನ ಮುರಿದು ಚೆಕ್ ಮಾಡ್ತೀವಲ್ಲ ಅದೇ ಥರ ಅಕ್ಕಿ ಕೂಡ ಚೆಕ್ ಮಾಡಿದ್ದೀನಿ. ಈ ಮೂರನ್ನು ಒಂದು ಕಡೆ ಸೇರಿಸಿದ್ದೀನಿ. ಅದಾದಮೇಲೆ ಸಜ್ಜೆ ಸಜ್ಜೆ ಕೂಡ ಸಪ್ರೇಟಾಗಿ ಹಾಕಿದ್ದೀನಿ. ಏಕೆ ಮತ್ತು ತೊಳೆದು ಅವು ಒಂದೊಂದು ಮೊಳಕೆ ಬರ್ತವೆ, ಒಂದೊಂದು ಮೊಳಕೆ ಬರೋದಿಲ್ಲ. ಮತ್ತು ಉರಿಬೇಕಾದ್ರೆ ಮತ್ತು ಸಪ್ರೇಟ್ ಸಪ್ರೇಟ್ ಉರಿಬೇಕು. ಚಿಕ್ಕ ಚಿಕ್ಕವೆಲ್ಲ ಬೇಗ ಸೀದೋಗ್ಬಿಡ್ತವೆ, ದೊಡ್ಡ ದೊಡ್ಡವೆಲ್ಲ ಇನ್ನೂ ಆಗಿರಲ್ಲ. ಅದಕ್ಕೋಸ್ಕರ ಸಪ್ರೇಟ್ ಸಪ್ರೇಟ್ ಹಾಕಿದ್ದೀನಿ. ನಾನು ಎಲ್ಲದನ್ನು ನಾನು ಒಂದು ಟಿಕ್ ಮಾಡಿ ಇಟ್ಕೊಂಡಿದ್ದೆ ನಾನು. ಅದಕ್ಕೋಸ್ಕರ ಲೀಸ್ಟ್ ಹಾಕ್ಯಂತ ಇದ್ದೀನಿ, ಯಾವ್ದ್ಯಾವ್ದು ಯಾವ್ದ್ಯಾವ್ದು ಅಂತ ಎಲ್ಲದನ್ನು ಲೀಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟೆಷ್ಟು ತಗೊಂಡಿದ್ದೀನಿ, ಎಷ್ಟೆಷ್ಟು ಹಾಕಬೇಕು, ಯಾವ್ದ್ಯಾವುದು ಅಂತ. ಈಗ ಶೇಂಗಾ ಮತ್ತು ಇದು ಬಟಾಣಿ ಕಾಳು, ಹಸಿರು ಬಟಾಣಿ. ಬಟಾಣಿ ಸ್ವಲ್ಪ ಎಲ್ಲ ಒಬ್ಬೊಬ್ಬರು ಎರಡೆರಡು ಥರ ಬಟಾಣಿ ಯೂಸ್ ಮಾಡ್ತಾರೆ. ನಾನು ಒಂದೇ ಥರ ಬಟಾಣಿ ಯೂಸ್ ಮಾಡಿದ್ದೀನಿ. ಕಡಲೆಕಾಳು ಕೂಡ ಎರಡು ಥರ ಯೂಸ್ ಮಾಡ್ತಾರೆ, ನಾನು ಒಂದೇ ಥರ ಯೂಸ್ ಮಾಡಿದ್ದೀನಿ. ಸಾಕು ಮ್ಯಾಕ್ಸಿಮಮ್. ಮತ್ತು ತುಂಬ ಜಾಸ್ತಿ ಪ್ರೋಟೀನ್ ಆಗಿಬಿಡುತ್ತೆ, ಮತ್ತು ತುಂಬ ಜಾಸ್ತಿ ಇದಾಗ್ಬಿಡುತ್ತೆ. ಮತ್ತು ಚಿಕ್ಕವ್ರಿಗೂ ಮತ್ತು ಏಜ್ ಆದವ್ರಿಗೂ ಸ್ವಲ್ಪ ಜೀರ್ಣಕ್ರಿಯೆ ಸ್ವಲ್ಪ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ನಾನು ಒಂದೊಂದು ಕಪ್ಪು ಒಂದೊಂದೇ ಥರ ಯೂಸ್ ಮಾಡಿದ್ದೀನಿ. ಮತ್ತು ರಾಜ್ಮಾ ತಗೊಂಡಿದ್ದೀನಿ. ಮತ್ತು ಇದು ಹುರುಳಿ ಹುರುಳಿಕಾಳು ಹುರುಳಿಕಾಳು ಕೂಡ ತುಂಬ ಒಳ್ಳೆಯದು, ಅದು ಕೂಡ ತುಂಬ ಬೆನಿಫಿಟ್ಸ್ ಇದೆ. ಹುರುಳಿ ಎಲ್ಲ ಕುದುರೆಗೆ ಹಿಂಡಿ ಮಾಡಿರ್ತಾರಂತೆ, ಕುದುರೆ ತುಂಬ ಶಕ್ತಿ ಶಕ್ತಿಶಾಲಿ ಓಡಬೇಕಲ್ಲ, ಅದಕ್ಕೋಸ್ಕರ ಅದಕ್ಕೆ ಹುರುಳಿಕಾಳು ತಗೊಂಡಿದ್ದೀನಿ. ಮತ್ತು ಹೆಸರು ಕಾಳು ಕೂಡ ಎಲ್ಲದನ್ನು ತಗೊಂಡಿದ್ದೀನಿ. ಒಂದು ಈ ಕಾಳುಗಳೆಲ್ಲ ಆಯಿತು. ಈಗ ಬೇಳೆ ತಗೊಂಡಿದ್ದೀನಿ. ಇದು ತೊಗರಿಬೇಳೆ ಸಾಂಬಾರು ಮಾಡ್ತೀವಲ್ಲ ಆ ಬೇಳೆ ತಗೊಂಡಿದ್ದೀನಿ. ಮತ್ತು ಅದ್ರ ಜೊತೆಗೆ ಮೈಸೂರು ದಾಲ್, ಮೈಸೂರು ಬೇಳೆ, ರೆಡ್ ಕಲರ್ ಬೇಳೆ ಇರ್ತಾವಲ್ಲ ಆ ಬೇಳೆ ತಗೊಂಡಿದ್ದೀನಿ, ಅದು ಕೂಡ ಮುಕ್ಕಾಲು ಕಪ್ಪು. ಮತ್ತು ಸೋಯಾ ಕಾಳು ತಗೊಂಡಿದ್ದೀನಿ. ಅದಾದಮೇಲೆ ಇದು ಮುಸುಕಿನ ಜೋಳ ಅಂತ ಅಂದರೆ ಇದು ಮುಸುಕಿನ ಜೋಳ ಮುಸುಕಿನ ಜೋಳ ಅಂತ ಅಂದರೆ ಅವ್ರು ಕೋ ಅರ್ಥನೇ ಆಗೋಲ್ದು. ಆಮೇಲೆ ಸ್ವೀಟ್ ಕಾರ್ನ್ ಅಂತ ಅಂದಾಗ ಅರ್ಥ ಆಯಿತು, ಅದನ್ನು ಕೊಟ್ಟರು. ಮತ್ತು ಬಾರ್ಲಿ ಬಾರ್ಲಿ ಅಕ್ಕಿ ಅದರಲ್ಲೇ ಹಾಕಿದ್ದೀನಿ. ಕೆಂಪಕ್ಕಿ, ಗೋಧಿ, ಜೋಳ ಹಾಕಿದ್ನಲ್ಲ ಅದೇ ಸೈಜೇ ಬರ್ತವೆ, ಅದಕ್ಕೋಸ್ಕರ ಅದರಲ್ಲೇ ಹಾಕಿದ್ದೀನಿ. ಮತ್ತು ತುಂಬ ಜಾಸ್ತಿ ಅಂದರೆ ತುಂಬ ಜಾಸ್ತಿ ಡಿಫ್ರೆಂಟ್ ಡಿಫ್ರೆಂಟ್ ಹಳ್ ಒಣಗಿಸ್ಲಿಕ್ಕೆ, ತೊಳಿಲಿಕ್ಕೆ, ಹುರಿಲಿಕ್ಕೆ ತುಂಬ ಜಾಸ್ತಿ ಆಗ್ತವೆ. ಅದಕ್ಕೆ ಸ್ವಲ್ಪ ಸೈಜ್ ನೋಡಿ ಸೈಜ್ ನೋಡಿ ನಾನು ಒಂದೊಂದರಕ್ಕೆ ನಾನು ಎರಡೆರಡು ಮೂರು ಮೂರು ಹಾಕಿ ನಾನು ಹಾಕಿದ್ದೀನಿ. ಸ್ವಲ್ಪ ಸೈಜ್ ಯಾವ್ಯಾವ ತಕ್ಕಂತೆ ಇರುತ್ತೋ ಆ ಸೈಜಲ್ಲಿ ನೀವು ಮೇಂಟೈನ್ ಮಾಡ್ಬೋದು. ಅಂದರೆ ಅಷ್ಟು ಮಿಕ್ಸ್ ಮಾಡೋದಂತೂ ಬೇಡ, ಅದು ಹುರಿಲಿಕ್ಕೆ ಒಣಗಿಸ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಈಗ ಇವನ್ನೆಲ್ಲದನ್ನು ಒಂದೊಂದೇ ಒಂದೊಂದೇ ಆಗಿ ನೀಟಾಗಿ ಒಂದು ಎರಡೆರಡು ಸರಿ ಮೂರು ಮೂರು ಸರಿ ತೊಳೆದು ಒಣಗಾಕಬೇಕಾಗುತ್ತೆ. ಒಂದು ಸ್ವಲ್ಪ ಇವು ಜೋಳ ಬೇಳೆ ಅವೆಲ್ಲ ಹಾಗೆ ತೊಳೆದು ಒಣಗಾಕಬೇಕು. ಇವು ಕಾಳುಗಳಿರ್ತಾವ ಕಾಳುಗಳಿದಾವಲ್ಲ ಅವನ್ನ ಮಾತ್ರ ನಾನು ಮೊಳಕೆ ಕಟ್ಟಬೇಕು. ರಾಗಿ ಅದು ಕೂಡ ಮೊಳಕೆ ಕಟ್ಟಿದ್ದೀನಿ. ಇನ್ನು ಇದ್ದವೆಲ್ಲದನ್ನು ತೊಳೆದು ಹಾಗೆ ಒಣಗಾಕ್ತಾಯಿದ್ದೀನಿ. ಈಗೆಲ್ಲ ಒಂದೊಂದೇ ತೊಳಿತಾ ಇದ್ದೀನಿ.
ಎರಡೆರಡು ಸರಿ ಮೂರು ಮೂರು ಸರಿ ಚೆನ್ನಾಗಿ ತೊಳೆದಿದ್ದೀನಿ. ತೊಳೆದು ಈ ಕಡೆ ಒಂದು ಸಪ್ರೇಟ್ ರೂಮ್ ಇತ್ತು ನಮ್ಮದು, ಸ್ಟಡಿ ರೂಮ್ ಅಂತ ಮಾಡ್ಕೊಂಡಿದ್ವಿ. ಆ ರೂಮಲ್ಲಿ ಎಲ್ಲ ಸಪ್ರೇಟ್ ಸಪ್ರೇಟಾಗೆ ಒಣಗಾಕಬೇಕು, ಅವೆಲ್ಲ ಮಿಕ್ಸ್ ಮಾಡಬಾರ್ದು. ಅದು ಒಂದೊಂದೇ ಒಂದೊಂದೇ ಆ ರೀತಿಯಲ್ಲಿ ಒಣಗಾಕಬೇಕು. ಇದನ್ನು ಒಂದು ಫೋರ್ ಫೈವ್ ಡೇಸ್ ಆದ್ರೂ ಒಣಗಲಿಕ್ಕೆ ಹಾಗೇ ಬಿಡಬೇಕು. ಇದು ನೆರಳಲ್ಲಿ ಒಣಗಬೇಕಲ್ಲ, ಹಂಗಾಗಿ ತುಂಬ ಟೈಮ್ ತಾಣುತ್ತೆ. ನಾವು ಡೈಲಿ ಬಂದು ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿ ಹೋಗ್ತಾ ಇರ್ಬೇಕು. ಅವಾಗವಾಗ ಸ್ವಲ್ಪ ಕೆಳಗೆ ಮೇಲೆ ಕೆಳಗೆ ಮೇಲೆ ಮಾಡ್ಕೊಂಡು ಹೋಗ್ತಾ ಇದ್ದರೆ ಡೈಲಿ ಒಂದು ಸರಿ ಮಾಡ್ಕೊಂಡ್ರೆ ಸಾಕು. ಐದು ದಿನ ಇವನ್ನ ಕಂಪಲ್ಸರಿ ನಾನು ಒಣಗಿಸಿದ್ದೀನಿ, ನೆರಳಲ್ಲೇ ಒಣಗಿಸಿದ್ದೀನಿ ನಾನು. ಈ ಕಾಳುಗಳನ್ನೆಲ್ಲ ತೊಳೆದು ಒಣಗಾಕಿದ್ದೀನಿ. ಇನ್ನು ಬೇರೆವು ಯಾವ್ಯಾವ ಮೊಳಕೆ ಕಟ್ಟಿದ್ದೀನಿ ಅನ್ನೋದನ್ನು ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಇವೆಲ್ಲ ಒಣಗಾಕಿದ ಮೇಲೆ ನೋಡಿ ಸಪ್ರೇಟ್ ಸಪ್ರೇಟೇ ನಾನು ತೊಳೆದು ಒಣಗಾಕ್ತಾಯಿದ್ದೀನಿ. ಮತ್ತು ಇದ್ರಾಗ ಒಂದು ಏನಪ್ಪ ಅಂದರೆ ಇದು ಉದ್ದಿನಬೇಳೆ ಮಿಕ್ಸ್ ಮಿಸ್ ಆಗಿದೆ. ಉದ್ದಿನಬೇಳೆ ಕೂಡ ನಾನು ಮತ್ತೆ ತೊಳೆದು ಒಣಗಾಕಿದ್ದೀನಿ. ತೊಳೆದು ಒಣಗಾಕಿಬಿಟ್ಟೆ, ಅದು ಹೇಳೋದು ಮರ್ತುಬಿಟ್ಟೆ ನಾನು, ಆಮೇಲೆ ಒಣಗಾಕಿದ್ದೆ. ಈಗ ರಾಗಿ ನೆನೆ ಇಟ್ಟಿದ್ದೀನಿ, ಮತ್ತು ಸಜ್ಜೆ ನೆನೆ ಇಟ್ಟಿದ್ದೀನಿ, ಮತ್ತು ಕಾಳಿದ್ವಲ್ಲ ಅವು ಕೂಡ ನೆನೆ ಇಟ್ಟಿದ್ದೀನಿ. ಅವನ್ನ ಒನ್ ಡೇ ಬೆಳಗ್ಗೆ ನಾನು ಅದೆಲ್ಲ ಮಾಡಿದ್ದು ಬೆಳಗ್ಗೆ ಬೆಳಗ್ಗೆ ಪೂರ್ತಿ ನೆನೆ ಇಟ್ಟಿದ್ದೆ. ಈಗ ರಾತ್ರಿ ಇದನ್ನು ಮತ್ತೆ ಮೊಳಕೆ ಕಟ್ತಾಯಿದ್ದೀನಿ. ಮೊಳಕೆ ಕಟ್ಟಲಿಕ್ಕೆ ಈಗ ರೆಡಿ ಮಾಡ್ತಾಯಿದ್ದೀನಿ. ಇದು ಒಂದು ಏನಿಲ್ಲ ಅಂದ್ರೂ ಇದು ಪ್ರೊಸೀಜರು ತುಂಬ ಒಂದು ಐದಾರು ದಿನ ಹಿಡೀತು. ಇದು ಬೆ ಕಾಳುಗಳೆಲ್ಲ ಬೆಳಗ್ಗೆ ಇವು ಮೊಳಕೆ ಕಟ್ಟವೆಲ್ಲ ಬೆಳಗ್ಗೆ ನೆನೆ ಇಡಬೇಕಲ್ಲ ಕಂಪಲ್ಸರಿ. ಒಂದು ಒಂದು ಸ್ವಲ್ಪ ಒಂದು ಐದಾರು ಗಂಟೆ ಆದರೂ ನೆನೆ ಇಟ್ಟರೆ ಚೆನ್ನಾಗಿ ಮೊಳಕೆ ಬರ್ತವೆ. ಅದಕ್ಕೋಸ್ಕರ ಬೆಳಗ್ಗೆನೇ ಮಾಡಿದ್ದೆ. ಈಗ ರಾತ್ರಿ ಮೊಳಕೆ ಕಟ್ತಾಯಿದ್ದೀನಿ. ಮೊಳಕೆ ಎಲ್ಲ ತುಂಬ ಚೆನ್ನಾಗಿ ಬಂದಿದ್ದು, ನಿಮಗೆ ತೋರಿಸ್ತೀನಿ ಬೇಕಾದ್ರೆ. ಮೊಳಕೆ ಮತ್ತು ಒಣಗಿದೆ, ಫುಲ್ಲು ಡ್ರೈ ಆದಮೇಲೆ ಕೂಡ ಮೊಳಕೆ ಉದುರೇ ಇರಲಿಲ್ಲ, ಹಾಗೇ ಇದ್ವು ಅವೆಲ್ಲ ಚೆಂದಿದ್ವು. ಸಜ್ಜೆ ಕೂಡ ತುಂಬ ಮೊಳಕೆ ಚೆನ್ನಾಗಿ ಬಂದಿದ್ದು. ಈಗೆಲ್ಲ ನೋಡಿ ಮೊಳಕೆನ ನಾನು ಒಂದೊಂದರಾಗೆ ಸಪ್ರೇಟ್ ಸಪ್ರೇಟ್ ಮಾಡಿ ಅದು ನೀರು ಬಸಿಲಿಕ್ಕೆ ಸ್ವಲ್ಪ ಚೆನ್ನಾಗಿ ಬಿಡಬೇಕು. ನೀರು ಬಸ್ತಾದಮೇಲೆ ಅದನ್ನು ಮೊಳಕೆ ಕಟ್ಟಿದ್ರೆ ನೀಟಾಗಿ ಬರ್ತೈತೆ. ಈಗ ರಾತ್ರಿ ಪೂರ್ತಿ ಸಿರಿಧಾನ್ಯ ನೆನೆ ಇಟ್ಟಿದ್ದೀನಿ. ಈಗ ರಾತ್ರಿ ಇದಕ್ಕೆ ನೀರು ಹಾಕಿದ್ದೀನಿ. ಅದು ಏನಿಲ್ಲ ಅಂದರೂ ಹತ್ತು ತಾಸಾದ್ರೂ ಸಿರಿಧಾನ್ಯ ನೆನಿಬೇಕು. ಈಗ ನೋಡಿ ಬೆಳಗ್ಗೆ ನೆಕ್ಸ್ಟ್ ಬೆಳಗ್ಗೆ ಇದು ಕಂಟಿನ್ಯೂಸ್ ಬೆಳಗ್ಗೆ ಈ ಬೆಳಗ್ಗೆ ಎಲ್ಲ ಆಗಿದ್ದು ಅದು ನೋಡಿ ಎಲ್ಲ ಮೊಳಕೆ ಬಂದಿದೆ. ಕಾಳು ನೋಡಿ ಎಷ್ಟು ಚೆನ್ನಾಗಿ ಬಟ್ಟೆಯಿಂದ ಹೊರಗೆ ಬಂದಿದ್ದಾವೆ ಮೊಳಕೆ ನೋಡಿ ಎಷ್ಟು ಚಂದ ಬಂದಿದ್ದಾವೆ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ, ಕಾಣ್ತೈತೆ ಅನಿಸುತ್ತೆ ನಿಮಗೆ. ಇದು ನೆಕ್ಸ್ಟ್ ಡೇ ನೋಡಿ, ಡೈಲಿ ಪ್ರೊಸೀಜರ್ ಇದ್ದೇ ಇರುತ್ತೆ. ಇದು ಮಾಡ್ಕೊಳಕ್ಕೆ ತುಂಬ ತಾಳ್ಮೆಯಿಂದ ಮಾಡ್ಕೋಬೇಕು ಈ ಮಾಲ್ಟ್ ಪೌಡ್ರು ಇದು, ಯಾಕಂದರೆ ಒಂದೇ ದಿನಕ್ಕೆ ಆಗೋದಿಲ್ಲ. ಸುಮ್ಮನೆ ತೊಳೆದು ಒಣಗಾಕೋದು ಅಲ್ಲ, ಒಂದೊಂದು ದಿನ ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟ, ಸಾಯಂಕಾಲದಿಂದ ಬೆಳಗ್ಗೆ ಮಟ್ಟ ಕಂಟಿನ್ಯೂಸ್ ಕೆಲಸನೇ ಇದ್ದೇ ಇರ್ತೈತೆ ಇದು. ಬೆಳಗ್ಗೆ ನೆನೆ ಇಟ್ಟರೆ ಮತ್ತು ರಾತ್ರಿ ಮೊಳಕೆ ಕಟ್ಟಬೇಕು, ರಾತ್ರಿ ಮೊಳಕೆ ಕಟ್ಟಿರೆ ಮತ್ತು ಬೆಳಗ್ಗೆ ತೆಗೆದು ಅದನ್ನು ಮತ್ತೆ ಶಿಫ್ಟ್ ಮಾಡಿ ಒಣಗಾಕಬೇಕು. ಆ ಥರ ಇವು ಸಜ್ಜೆ ಸಜ್ಜೆ ಕೂಡ ತುಂಬ ಚಂದ ಬಂದಿದ್ದವು ಮೊಳಕೆ ಕೂಡ. ಸಜ್ಜೆ ಕಾಳುಗಳು ಭಾಳ ಚೆನ್ನಾಗಿ ಬಂದಿದ್ದವು.
ಅವನ್ನ ಈಗ ಮತ್ತೆ ಒಣಗಾಕ್ತಾಯಿದ್ದೀನಿ.
ಕಂಪ್ಲೀಟಾಗಿ ಒಣಗಾಕ್ಬಿಟ್ಟಿದ್ದೀನಿ. ಇದು ಎರಡನೇ ದಿನದ್ದು
ಒಣಗಾಕೋದೆಲ್ಲ ಎರಡನೇ ದಿನದ್ದಿರುತ್ತೆ. ಬೆಳಗ್ಗೆ ಅವಾಗ ಅವಾಗ ಸ್ವಲ್ಪ ತೊಳೆದು ತೊಳೆದು ಒಣಗಾಕಿದ್ವಲ್ಲ, ಅವು ತೊಳೆದು ಅವಾಗೇ ಒಣಗಾಕಿದ್ದೀನಿ. ಇದು ರಾತ್ರಿ ಎಲ್ಲ ಮೊಳಕೆ ಕಟ್ಟಿ ಬೆ ನೆಕ್ಸ್ಟ್ ಡೇ ಒಣಗಾಕಿದ್ದೀನಿ. ನೋಡಿ, ಎಲ್ಲ ಒಣಗಿರೋದೆಲ್ಲ ಕಂಪ್ಲೀಟ್ ಆಯಿತು ಒಣಗಾಕಿದ್ದೆಲ್ಲ. ಈಗ ನೆಕ್ಸ್ಟ್ ಪ್ರೊಸೀಜರು, ಇದು ಐದು ದಿನ ಹಾಗೇ ಬಿಡಬೇಕು. ಅವಾಗ ಅವಾಗ ಬಂದು ಕೈ ಆಡಿಸ್ಬೇಕು. ಐದು ದಿನದ ನಂತರ ಇವನ್ನ ಮತ್ತೆ ನಾವು ಎತ್ಕೊಂಡು ಒಂದೊಂದೇ ಒಂದೊಂದೇ ಸಪ್ರೇಟ್ ಸಪ್ರೇಟ್ ಎತ್ಕೋಬೇಕು. ಒಂದೊಂದೇ ಒಂದೊಂದು ಸಪ್ರೇಟ್ ಎತ್ಕೊಂಡು ಆದಮೇಲೆ ನಾವು ಅವನ್ನ ಕ್ಲೀನಾಗೆ ಉರಿಬೇಕಾಗುತ್ತೆ. ಸಿಮ್ಮಲ್ಲೇ ನೀಟಾಗಿ ಉರಿಬೇಕು. ನೋಡು, ಒಂದು ನಾವು ಯಾವಾಗ ಒಂದೊಂದೇ ಒಣಗಾಕಿದ್ದೀವೋ ಹಾಗೆ ಒಂದೊಂದು ಎತ್ತಬೇಕಾದ್ರೂ ಒಂದೊಂದೇ ಒಂದೊಂದೇ ಎತ್ತಬೇಕು. ಈಗ ಐದು ದಿನ ಆದ ನಂತರ ಈಗ ಎಲ್ಲದನ್ನು ಎತ್ಕೊಂಡು ಬಂದಿದ್ದೀನಿ. ಪೂರ್ತಿ ಒಣಗಿದಾವೆ ನೋಡಿ. ಸೌಂಡ್ ಕೇಳಿದರೆ ನಿಮಗೆ ಗೊತ್ತಾಗುತ್ತೆ. ಈ ಥರ ಪೂರ್ತಿ ಮೊಳಕೆ ಕಾಳು ಕೂಡ ನೋಡಿ ಒಣಗಿದ್ರು ಮೊಳಕೆ ಬಿದ್ದೋಗಿಲ್ಲ, ಹಾಗೇ ಇದ್ದಾವೆ. ಹುರಿದ್ರೂ ಬಿದ್ದೋಗಿರಲ್ಲ, ಆ ಥರ ಇರ್ತವೆ. ಮೊಳಕೆ ಪೂರ್ತಿ ಸ್ಟ್ರಾಂಗ್ ಇರ್ತವೆ. ಅದಕ್ಕೆ ಮೊಳಕೆ ಕಾಳು ಸ್ಟ್ರಾಂಗ್ ಅಂತ ಹೇಳೋದು. ಈಗ ಇವನ್ನೆಲ್ಲದನ್ನು ಸಿಮ್ಮಲ್ಲಿನೇ ಪೂರ್ತಿ ನೀಟಾಗಿ ಹುರಿತಾ ಇದ್ದೀನಿ. ಸ್ವಲ್ಪ ಗಮ್ಮಂತ ಸೌಂಡ್ ಬರೋಕೆ, ಪೂರ್ತಿ ಸೀದೋಗಂಗೆ ಮಾಡಬಾರ್ದು.
ಸಿಮ್ಮಲ್ಲೇ ನೀಟಾಗಿ ಕೈ ಹೆಂಗೆ ಅಂತಲೇ ಇರಬೇಕು.
ಸಿಮ್ ಇಟ್ಕೊಂಡೇ ಕೈ ಆಡಿಸ್ತಾನೇ ಇರಬೇಕು.
ಇವೆಲ್ಲ ಉರಿಲಿಕ್ಕೆ ಒಂದು ಗಂಟೆ ಬೇಕಾಗುತ್ತೆ ಸಾಮಾನ್ಯ. ಸ್ಟವ್ ಕೂತ್ಕೋಬೇಕಿತ್ತು, ಅದು ಇಟ್ಕೊಂಡಿಲ್ಲ, ಹಂಗೆ ಹಚ್ಬಿಟ್ಟೆ. ನೋಡಿ, ಈ ಥರ ಗಮ್ ಅಂತ ಸ್ಮೆಲ್ ಬರ್ತದವೆ. ಮತ್ತು ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗ್ತವೆ. ಅಲ್ಲೇ ಮಟ್ಟ ಹಿಂಗೆ ಕೈ ಆಡಿಸ್ತಾನೇ ಇರಬೇಕು. ನೋಡಿ, ಸ್ಮೆಲ್ ಗಮ್ ಅಂತ ಬರ್ತಾ ಇರುತ್ತೆ.
ಇವನ್ನೆಲ್ಲನೂ ಒಂದೊಂದಾಗಿ ಬಟ್ಟೆ ಮೇಲೆ ಹರಡಬೇಕು. ಪಾತ್ರೆಯಲ್ಲಿ ಮತ್ತು ಬೇರೆ ಯಾವುದ್ರಲ್ಲಿ ಹಾಕ್ಬಾರ್ದು, ಅದು ಹಬೆ ಥರ ನೀರು ಬಿಟ್ಕೊಳುತ್ತೆ. ಅದಕ್ಕೋಸ್ಕರ ಬಿಸಿವು ಸ್ವಲ್ಪ ಬಟ್ಟೆ ಮೇಲೆ ಹಾಗೆ ಹರಡಬೇಕು. ಸ್ವಲ್ಪ ತಣ್ಣಗಾಗೋವರೆಗೂ ಟೈಮ್ ಕೊಡಬೇಕು ಇದಕ್ಕೆ. ಸ್ವಲ್ಪ ತಣ್ಣಗಾದಮೇಲೆ ಒಂದು ಟೂ ತ್ರೀ ಅವರ್ಸ್ ಆದಮೇಲೆ ಇದಕ್ಕೆ ಮತ್ತೆ ಮಿಕ್ಸ್ ಮಾಡೋ ಅಗಸೆ ಬೀಜ ಹಾಕ್ತಾಯಿದ್ದೀನಿ ನಾನು. ಅವು ಕೂಡ ಒಂದು ಮುಕ್ಕಾಲು ಕಪ್ಪಷ್ಟು ಹಾಕಿದ್ದೀನಿ. ಅಗಸೆ ಬೀಜ ಕೂಡ ಒಳ್ಳೆಯದು, ಅದಕ್ಕೋಸ್ಕರ. ಮತ್ತು ಮೆಂತ್ಯಕಾಳು ಮಾತ್ರ ಒಂದು ಮೂರು ಸ್ಪೂನ್ ಅಷ್ಟೇ ಹಾಕಿದ್ದೀನಿ, ಮತ್ತು ಕಹಿ ಬಂದುಬಿಡುತ್ತೆ ಹಿಟ್ಟು ಅಂತ. ಮತ್ತು ಪೆಪ್ಪರ್ ಕೂಡ ಒಂದು ಸ್ಪೂನ್ ಎರಡು ಸ್ಪೂನ್ ಅಷ್ಟು ಹಾಕಿದ್ದೀನಿ, ಮತ್ತು ಖಾರ ಆಗುತ್ತೆ. ಮತ್ತು ಗೋಡಂಬಿ ಒಂದು ಕಪ್ಪು ಇಲ್ಲ ಮುಕ್ಕಾಲು ಕಪ್ಪು ಗೋಡಂಬಿ ಹಾಕಿದ್ದೀನಿ. ಮತ್ತು ಬಾದಾಮಿ ಕೂಡ, ಇದು ಗೋಡಂಬಿ ಕೂಡ ಎಷ್ಟು ದೊಡ್ಡ ದೊಡ್ಡವಿದ್ದರೆ ಮತ್ತು ಹಾಕಲಿಕ್ಕೆ ತೊಂದರೆ ಆಗುತ್ತೆ ಅಂತ ಸ್ವಲ್ಪ ಅದನ್ನು ಪುಡಿ ಮಾಡ್ಕೋಬೇಕು, ಪೌಡರ್ ಥರ ಪುಡಿ ಮಾಡಿ ಹಾಕಬೇಕು. ಅದಾದಮೇಲೆ ಬಾದಾಮಿ ಕೂಡ ಒಂದು ಕಪ್ ಹಾಕಿದ್ದೀನಿ ನಾನು. ಇದು ಕೂಡ ಸ್ವಲ್ಪ ಎಲ್ಲ ಕುಟ್ಟಿ ಪುಡಿ ಮಾಡ್ಕೋಬೇಕಾಗುತ್ತೆ. ಪುಡಿ ಮಾಡಾದಮೇಲೆ ಇವೆಲ್ಲ ಪುಡಿ ಮಾಡಾದಮೇಲೆ ಇದಕ್ಕೆ ಮತ್ತೆ ಒಂದು ಲೋಟ ಓಟ್ಸ್ ಹಾಕ್ತಾಯಿದ್ದೀನಿ. ಓಟ್ಸ್ ಕೂಡ ಹಾಕಬೇಕು, ಚೆನ್ನಾಗಿರುತ್ತೆ, ಒಳ್ಳೆಯದು. ಅದು ಕೂಡ ಓಟ್ಸ್ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಅದೇ ಥರ ಓಟ್ಸ್ ಹಾಕ್ತಾಯಿದ್ದೀನಿ. ಮತ್ತು ಮಖಾನ ಬೀಜ ಹಾಕ್ತಾಯಿದ್ದೀನಿ. ಈ ಮಖಾನಾನ ಸ್ವಲ್ಪ ತೊ ಹುರಿದ್ಬಿಟ್ಟು ಹಾಕಬೇಕು. ಹಾಗೆ ಹಸಿ ಹಸಿ ಹಾಕಿದ್ರೆ ಮೆತ್ತ ಮೆತ್ತ ಆಗಿಬಿಡ್ತವೆ. ಅದಕ್ಕೆ ಸ್ವಲ್ಪ ಫ್ರೈ ಮಾಡಬೇಕು, ಅದು ಕೂಡ ಡ್ರೈ ರೋಸ್ಟ್ ಮಾಡಬೇಕು. ಅದು ಕೂಡ ಮಾಡಾದಮೇಲೆ ಅದಕ್ಕೆ ಸ್ವಲ್ಪ ಅದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಬೇಕು. ದಪ್ಪ ದಪ್ಪ ಸೈಜ್ ಇರ್ತಾವಲ್ಲ, ಅದಕ್ಕೋಸ್ಕರ ಅದು ಕೂಡ ಪೌಡರ್ ಪುಡಿ ಮಾಡಬೇಕು. ಪುಡಿ ಮಾಡಾದಮೇಲೆ ಇದನ್ನೆಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಇದನ್ನು ನಾನು ಮೇ ಗ್ರೈಂಡರಿಗೆ ಕೊಡಲಿಕ್ಕೆ ಎಲ್ಲದನ್ನು ಒಂದು ಬಾಕ್ಸಲ್ಲಿ ಹಾಕಿ ಕೊಡ್ತಾಯಿದ್ದೀನಿ.
ಇದು ಮತ್ತೆ ಪುಡಿ ಹಾಕಿ ಬಂದಮೇಲೆ ನಾನು ಮಾಲ್ಟ್ ಮಾಡೋದನ್ನು ತೋರಿಸ್ತೀನಿ ನಿಮಗೆ.
ಈಗ ಪೌಡರ್ ರೆಡಿಯಾಗಿದೆ ನೋಡಿ, ತೋರಿಸ್ತೀನಿ. ಎಷ್ಟು ಚೆಂದ ಗಮ್ ಅಂತ ಬರ್ತೈತೆ ಅಂದರೆ, ನಾವು ಒಂಥರ ಉರಿಯಕ್ಕಿ ಟೊಮ್ಟೊ ಎಲ್ಲ ಶಿವರಾತ್ರಿಗೆಲ್ಲ ಮಾಡ್ತಾರಲ್ಲ ಟೊಮ್ಟೊ, ಆ ಥರ ಸ್ಮೆಲ್ ಬರ್ತೈತೆ. ತುಂಬ ಚೆನ್ನಾಗಿ ಬರ್ತೈತೆ. ತುಂಬ ನೈಸಾಗಿ ಹಾಕಿಸ್ಕೊಂಬಂಡ್ರೆ ಮಾಲ್ಟು ಚೆಂದ ಬರುತ್ತೆ. ನೈಸಾಗೂ ಇದೆ, ಚೆನ್ನಾಗೂ ಇದೆ, ಸ್ಮೆಲ್ ಕೂಡ ಚೆನ್ನಾಗಿ ಬರ್ತಾಯಿದೆ. ಈಗ ಮಾಲ್ಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈಗ ನಾನು ಒಂದು ಲೋಟಕ್ಕೆ ಒಂದು ಸ್ಪೂನ್ ಥರ ಅಳತಿ ಹಂಗೆ ತಗೊಳ್ತೀನಿ. ಈಗ ಎರಡು, ನಾನು ಇಬ್ಬರು ಇರೋದ್ರಿಂದ ನಾನು ಎರಡು ಸ್ಪೂನ್ ಅಳತಿ ತಗೊಂಡಿದ್ದೀನಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಾದ್ರೆ ನಿಮಗೆ ಕ್ವಾಂಟಿಟಿಯಲ್ಲಿ ತಗೋಬೋದು. ಅದಕ್ಕೆ ಸ್ವಲ್ಪ ನೀರು ಹಾಕೋಣ. ಫಸ್ಟ್ಗೆ ನಾನು ನೋಡು ಒಂದು ಒಂದು ಕಪ್ಪಿಗೆ, ಈ ಕಪ್ಪಲ್ಲಿ ನಾನು ಒಂದು ಸ್ಪೂನ್ಗೆ ಅನ್ನ ತಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫಸ್ಟು. ಪೂರ್ತಿ ಚೆನ್ನಾಗಿ ಅದು ಗಂಟಿಲ್ದಲೆ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಆಮೇಲೆ ಸ್ವಲ್ಪ ನೀರು ಹಾಕ್ಬಿಡೋಣ. ಎಷ್ಟು ಬೇಕೋ ನಮಗೆ ಕ್ವಾಂಟಿಟಿಯಲ್ಲಿ. ನಾವು ಎರಡು ಕಪ್ ನೀರು, ಎರಡು ಒಂದು ಸ್ಪೂನಿಗೆ ಒಂದು ಕಪ್ಪು ಅಳತೆ ಹಂಗೆ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ನಿಮ್ಗೆ ಅದು ಡೈಲಿ ಮಾಡ್ತಾ ಮಾಡ್ತಾ ಗೊತ್ತಾಗ್ಬಿಡುತ್ತೆ ಈಸಿಯಾಗಿ. ಮ ಗಂಜಿ ಮಾಡೋದು ಏನು ಯಾರಿಗೇನು ಕಷ್ಟ ಅಲ್ಲ, ಎಂಥ ಸಣ್ಣ ಹುಡುಗರು ಕೂಡ ಗಂಜಿ ಮಾಡ್ಬೋದು. ಆ ಥರ ಇದು ಚೆನ್ನಾಗಿ ಈಗ ಮಿಕ್ಸ್ ಮಾಡಿದ ಮೇಲೆ ಇದು ಸ್ಟವ್ ಮೇಲಿಟ್ಟು ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಕೈ ಬಿಟ್ಟು ಗಂಟಾಗ್ಬಿಡುತ್ತೆ, ಅದಕ್ಕೋಸ್ಕರ ಕೈ ಬಿಡಬಾರ್ದು. ಅದು ಒಂದು ಹದಕ್ಕೆ ಬರೋವರೆಗೂ ಕೈ ಹಿಂಗೆ ಮಿಕ್ಸ್ ಮಾಡ್ತಾನೆ ಇರಬೇಕು ಒಂದು ಟೂ ತ್ರೀ ಮಿನಿಟ್ಸು. ಆಮೇಲೆ ಅದು ಹದಕ್ಕೆ ಬಂದಮೇಲೆ ಅದು ಕೈ ಬಿಟ್ರು ಎಷ್ಟೊತ್ತು ಕುದಿಸಿರೂ ಅದು ಮತ್ತೆ ಗಂಟಾಗಲ್ಲ. ಈಗ ನೋಡಿ ಈ ಥರ ಉಕ್ಕು ಬರ್ತಾ ಇರುತ್ತೆ ನೋಡಿ, ನೊರೆ ನೊರೆ ಬರುತ್ತಲ್ಲ. ಈಗ ಬಂದ ಮೇಲೆ ಚೆಂದಿರುತ್ತೆ ನೋಡಿ, ಆವಾಗ ಗಂಟಾಗೋದಿಲ್ಲ ಏನಿಲ್ಲ. ಈಗ ಗಂಜಿ ರೆಡಿ ಆಯಿತು ಅನ್ನೋ ಮಟ್ಟದಲ್ಲಿ ಬಂದಿದೆ.
ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ.
ಈಗ ಆಲ್ರೆಡಿ ಪೂರ್ತಿ ಗಂಜಿ ರೆಡಿ ಆಯಿತು.
ಮತ್ತು ಈ ಪೌಡರ್ ನಿಮ್ಗೆ ಏನಾದರೂ ಬೇಕು ಅನ್ಸಿದ್ರೆ, ನಮಗೂ ನನಗೂ ಇಷ್ಟ ಆಯಿತು, ನನಗೂ ಬೇಕು ಅಂತ ಅನ್ಸಿದ್ರೆ ನೀವು ಕಮೆಂಟ್ಸಲ್ಲಿ ನನಗೆ ತಿಳಿಸಿರೆ, ನಾನು ಎಷ್ಟು ಕಮೆಂಟ್ಸ್ ಬಂದಿದ್ದಾವೆ ಅಂತ ನೋಡ್ಕೊಂಡು ನಾನು ನಿಮಗೆ ಮಾಡಿ ಕಳಿಸ್ತೀನಿ. ಪ್ಲೀಸ್ ನನಗೆ ಕಾಂಟ್ಯಾಕ್ಟ್ ಮಾಡಿ, ನನಗೆ ಕಮೆಂಟ್ಸ್ ಮಾಡಿ. ಕಮೆಂಟ್ಸ್ ಮಾಡಿದರೆ ನಾನು ನಿಮ್ಮ ಒಪಿನಿಯನ್ ಏನು ಅನ್ನೋದು ನನಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾನು ಏನಿದ್ರು ನಿಮ್ಮ ಸಹಾಯ ನನಗೆ ತುಂಬ ಬೆಳೀಲಿಕ್ಕೆ ಒಂದು ಅವಕಾಶ ಇದೆ. ಅದಕ್ಕೋಸ್ಕರ ನಿಮ್ಮ ಪ್ಲೀಸ್ ಹೆಲ್ಪ್ ಮಾಡಿ ನನಗೆ. ಇದು ಮಾಲ್ಟ್ ಪೌಡ್ರಿಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ಸ್ವಲ್ಪ ತುಪ್ಪ ಹಾಕಿದ್ದೀನಿ. ನಿಮಗೆ ಬೇಕು ಅಂದರೆ ತುಪ್ಪ ಹಾಕ್ಬೋದು, ಇಲ್ಲ ಅಂದರೆ ಬೇಡ. ಉಪ್ಪು ರುಚಿಗೆ ಸ್ವಲ್ಪ ರುಚಿ ಜಾಸ್ತಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಉಪ್ಪು ಹಾಕಿದ್ದೀನಿ ಅಷ್ಟೇ. ಈಗ ಎರಡು ಗ್ಲಾಸಲ್ಲಿ ಹಾಕಿದ್ದೀನಿ. ಇದು ನಿಮಗೊಂದು ಗ್ಲಾಸು, ನನಗೊಂದು ಗ್ಲಾಸು. ಕುಡೀರಿ, ಆರೋಗ್ಯ ವೃದ್ಧಿ ಮಾಡ್ಕೊಳ್ಳಿ. Thank you, thank you for watching.